ಅದು ವೀರಶೈವ ಮಠಗಳ ಬೇರೆ, ಇದು ಲಿಂಗಾಯತದ ಉದ್ದೇಶ. ಸ್ವರ್ಗ ನರಕಗಳ ಕಲ್ಪನೆ ಇಲ್ರಿ, ಜಾತಕಗಳಿಲ್ಲ, ಭವಿಷ್ಯ ಇಲ್ಲ, ಸೂತಕಗಳಿಲ್ಲ, ಹೆಣ್ಣು ಅಬಲೆಯಲ್ಲ, ಹೆಣ್ಣು ಮುಟ್ಟಲಿಕ್ಕೆ ಅನರ್ಹಳು. ಎಲ್ಲ ಶರಣ ಶರಣೆಯರಲ್ಲಿ ಧ್ರುವತಾರೆಯಂತೆ ಮಿಂಚುವ ಶರಣೆ ಅಂತಂದ್ರೆ ಅಕ್ಕ ಮಹಾದೇವಿ. ಒಬ್ಬರು ವಚನ ಬರೀತಾರ, ಜೇಬಿರ್ಲಿಲ್ಲ ರೀ ಅವ್ರಿಗೆ, ಅಂಗಿಗೆ ಕಿಸೆ ಇರಲಿಲ್ಲ, ಅತ್ಯಂತ ಸರಳ ಸಾದಾ ಜೀವನ. ಅವ್ರ ಬಗ್ಗೆ ನಮ್ಮ ಬಿ ಆರ್ ಪೊಲೀಸ್ ಪೌಟರ್ ಪಾಟೀಲ್ ಅವರು ಒಂದು ಕವನ ಬರೀತಾರೆ. ತ್ರಿವಿಧ ದಾಸೋಹಿಗಳಾಗಿ ನೂರ ಹತ್ತು ಹದಿನಾಲ್ಕು ವರ್ಷ ಬದುಕಿದಂಥ, ಕಪ್ಪು ಕಲಿ ಒಂದು ಇಲ್ಲದ ಮಾಂಜರ ಪಾಟ ಅಂಗಿ, ಅಂಥಾದ ಕೆಳಗೊಂದು ಲುಂಗಿ. ಕಪ್ಪು ಕಲಿ ಒಂದು ಇಲ್ಲದ ಮಾಂಜರ ಪಾಟ ಅಂಗಿ, ಅಂಥಾದ ಕೆಳಗೊಂದು ಲುಂಗಿ. ಫಳ ಫಳ ಹೊಳೆಯೋ ಎರಡು ಕಣ್ಣು, ಸಾವಿರದ ಒಂದು ದೃಷ್ಟಿ, ಖರೇ ಒಂದ್ರು ದೇವರ ಅದ್ಭುತ ಸೃಷ್ಟಿ. ಏನಕ್ಕ ಮನಿ ಬಿಟ್ಟು ಹೊಂಟ್ಲು, ಅಕ್ಕನ ಮನಸ್ಸ ಚಲಿಸಲಿಲ್ಲ, ಅಕ್ಕನ ಮನಸ್ಸ ಕಲಕಲಿಲ್ಲ. ರಾಜಾದಿ ರಾಜ ಕೌಶಿಕ ಮಹಾರಾಜ ತನ್ನ ದೇಹ ಸಂಪತ್ತ ರಾಜ್ಯ ಸಂಪತ್ತ ಅಕ್ಕನ ಪಾದಕ್ಕರ್ಪಿಸಿ ದಾಸಾನು ದಾಸ ಆಗಿದ್ದ. ಅಂಥವನನ್ನು ಧಿಕ್ಕರಿಸಿ ಬರಬೇಕಾದ್ರೆ ಏನಕ್ಕನ ವಿರಾಗ, ಏನಕ್ಕನ ಶಕ್ತಿ.